ಸರ್ ಮಂಜುನಾಥ್ ಅವರೇ, ಹೇಗಿದೆ ಸರ್ ಇಲ್ಲಿ ಪ್ರಕೃತಿ ಒಂದು ಸೊಬಗು?
ಸರ್, ಹತ್ತಡಿ ಮುಂದೆ ಏನ್ ನಡೀತೈತಿ ಅಂತ ಗೊತ್ತಿಲ್ಲ, ಹತ್ತಡಿ ಹಿಂದೆನೂ ಏನ್ ನಡೀತೈತಿ ಅಂತ ಗೊತ್ತಿಲ್ಲ.
ಹ್ಮ್
ನಮ್ ಸರೌಂಡಿಂಗ್ಸ್ ಒಂದು ಆರೇಳು ಅಡಿ ನಮ್ಗೆ ಕ್ಲಿಯರ್ ಕಟ್ ಕಾಣಿಸ್ತೈತೆ.
ವಿಸಿಬಿಲಿಟಿ ಇದೆ, ಹ್ಮ್
ಅಷ್ಟು ಬಿಟ್ರೆ ಇನ್ನೇನು ಗೊತ್ತೈತಲ್ಲ, ಅದು ಮಬ್ಬು ಮಬ್ಬು.
ಹ್ಮ್
ಇಲ್ಲಿ ನೋಡ್ರಿ ಸರ್, ನಾವು ಆ, ಬೆಟ್ಟದ ಮೇಲಿದ್ದೇವೋ ಅಥವಾ ಮೋಡದ ಮೇಲಿದ್ದೇವೋ ನಮ್ಗೆ ಗೊತ್ತಾಯ್ತಾ ಇಲ್ಲ. ಇಲ್ಲಿ ಮೇಲ್ಗಡೆ ನೋಡಿದ್ರೆ ಆ, ಅಲ್ಲೂ ಏನು ಕಾಣಿಸ್ತಾ ಇಲ್ಲ, ಕೆಳಗಡೆ ನೋಡಿದ್ರೆ ಅಲ್ಲೂ ಏನು ಕಾಣಿಸ್ತಾ ಇಲ್ಲ.
ಹ್ಮ್
ಮಧ್ಯ ಒಂದು ನಮ್ಮ ಒಂದು ಸುತ್ತ ಒಂದು ಒಂದು ಹತ್ತರಿಂದ ಹದಿನೈದು ಅಡಿ ಕಾಣಿಸ್ತಾ ಇದೆ ಅಷ್ಟೇ.
ಹ್ಮ್.
ಆ, ಈ ತರದ ಪ್ರಕೃತಿನ ನಾವು ಮಧ್ಯಾಹ್ನ ಹನ್ನೆರಡುವರೆ ಒಂದ್ ಗಂಟೆ ಟೈಮಲ್ಲಿ ನೋಡ್ಬೇಕು ಅಂತಂದ್ರೆ ಇದು ಸ್ವರ್ಗ ಅಲ್ದೇನೆ ಮತ್ತೆ ಬೇರೆ ಏನೂ ಅಲ್ಲ ಸರ್. ಸ್ವರ್ಗ ನೋಡ್ಬೇಕು ಅಂತಂದ್ರೆ ಚಾರ್ಮಾಡಿ ಘಟ್ಟಕ್ಕೆ ಬರ್ಬೇಕು, ನನಗೆ ಗೊತ್ತಿರಂಗೆ.
ಚಾರ್ಮಾಡಿ ಘಾಟಿಗೆ.
ಈಗ ನೋಡಿ, ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ, ದೇವ್ರ ದರ್ಶನ ಆಯ್ತು, ಒಳ್ಳೆ ಪ್ರಸಾದ ಕೊಟ್ಟರು, ಊಟ ಮಾಡಿದ್ವಿ. ಈಗ ಮತ್ತೆ ಮನೆ ಕಡೆ ಹೋಗ್ಬೇಕು ಅಂತ ಬಂದ್ವಿ. ಈ ಪ್ರಕೃತಿ ನೋಡ್ಬಿಟ್ಟು ಇಲ್ಲಿಂದ ನಾವು ಹೋಗ್ಲಿಕ್ಕೆ ಮನ್ಸಾಯ್ತಾ ಇಲ್ಲ, ಇಲ್ಲೇ ಇದ್ಬಿಡ್ಬೇಕು ಅನಿಸ್ತದೆ. ಆದ್ರೆ ಜಾಸ್ತಿ ಹೊತ್ತಿದ್ರೆ ನಮಗೂ ಶೀತ ನೆಗಡಿ ಆಗ್ಬೋದು. ಆ, ಆದ್ರೆ ಪ್ರಕೃತಿ ಮಾತ್ರ ವಂಡರ್ಫುಲ್ ವಂಡರ್ಫುಲ್. ಅದ್ರ ಬಗ್ಗೆ ನೋ ಕಮೆಂಟ್ಸ್, ಎರಡು ಮಾತೇ ಇಲ್ಲ. Okay, thank you sir.